ಕ್ಯಾನ್ಸರ್ ಕುರಿತು ಪ್ರಬಂಧ. ಕ್ಯಾನ್ಸರ್ ಅತ್ಯಂತ ಭಯಭೀತ ಮತ್ತು ಭಯಾನಕ ಕಾಯಿಲೆಗಳಲ್ಲಿ ಒಂದು. ಜಾಗತಿಕವಾಗಿ ಎರಡು ಸಾವಿರದ ಹದಿನೆಂಟರಲ್ಲಿ ಸುಮಾರು ಒಂಬತ್ತು ಪಾಯಿಂಟ್ ಐದು ಮಿಲಿಯನ್ ಜನರ ಸಾವಿಗೆ ಕ್ಯಾನ್ಸರ್ ಕಾರಣವಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಇದು ಸಾವಿನ ಎರಡನೇ ಪ್ರಮುಖ ಕಾರಣವಾಗಿದೆ. ಅಧ್ಯಯನಗಳ ಪ್ರಕಾರ ಭಾರತದಲ್ಲಿ ಪ್ರತಿದಿನ ಸಾವಿರದ ಮುನ್ನೂರು ಕ್ಯಾನ್ಸರ್ನಿಂದ ಸಾವುಗಳನ್ನು ಕಾಣಬಹುದು. ಈ ಅಂಕಿಅಂಶಗಳು ನಿಜವಾಗಿಯೂ ಆಶ್ಚರ್ಯಕರ ಮತ್ತು ಭಯಾನಕವಾಗಿದೆ. ಇತ್ತೀಚಿನ ಕೆಲವು ದಶಕಗಳಲ್ಲಿ ಕ್ಯಾನ್ಸರ್ ಸಂಖ್ಯೆ ಹೆಚ್ಚುತ್ತಿದೆ. ಆದ್ದರಿಂದ ಕ್ಯಾನ್ಸರ್ ಕುರಿತಾದ ಈ ಪ್ರಬಂಧದಲ್ಲಿ ಕ್ಯಾನ್ಸರ್ನ ಅರ್ಥ, ಕಾರಣಗಳು ಮತ್ತು ವಿಧಗಳನ್ನು ನೋಡೋಣ. ನೀವು ಈ ಚಾನೆಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಕೂಡಲೇ ಕೆಳಗೆ ಕಾಣುವ ಬೆಲ್ ಐಕಾನ್ ಒತ್ತಿ. ಕ್ಯಾನ್ಸರ್ ಅನೇಕ ರೂಪಗಳು ಮತ್ತು ವಿಧಗಳಲ್ಲಿ ಬರುತ್ತದೆ. ವ್ಯಕ್ತಿಯ ದೇಹದ ಕೆಲವು ಜೀವಕೋಶಗಳು ನಿರಂತರವಾಗಿ ವಿಭಜಿಸಲು ಪ್ರಾರಂಭಿಸುವ, ನಿಲ್ಲಿಸುವ, ನಿರಾಕರಿಸುವ ರೋಗಕ್ಕೆ ನೀಡಲಾದ ಸಾಮೂಹಿಕ ಹೆಸರು ಕ್ಯಾನ್ಸರ್. ಯಾವುದೂ ಅಗತ್ಯವಿಲ್ಲದಿದ್ದಾಗ ಈ ಹೆಚ್ಚುವರಿ ಕೋಶಗಳು ರೂಪುಗೊಳ್ಳುತ್ತವೆ ಮತ್ತು ಅವು ಸುತ್ತಮುತ್ತಲಿನ ಅಂಗಾಂಶಗಳಿಗೆ ಹರಡುತ್ತವೆ ಮತ್ತು ಮಾರಣಾಂತಿಕ ಗೆಡ್ಡೆಗಳನ್ನು ಸಹ ರೂಪಿಸಬಹುದು. ಜೀವಕೋಶಗಳು ಅಥವಾ ಗೆಡ್ಡೆಗಳಿಂದ ದೂರ ಹೋಗಬಹುದು ಮತ್ತು ರೋಗಿಯ ದೇಹದ ಇತರ ಸ್ಥಳಗಳಲ್ಲಿ ಗೆಡ್ಡೆಗಳನ್ನು ರೂಪಿಸಬಹುದು. ಕ್ಯಾನ್ಸರ್ನ ವಿಧಗಳು. ನಮಗೆ ತಿಳಿದಿರುವಂತೆ ಕ್ಯಾನ್ಸರ್ ವಾಸ್ತವವಾಗಿ ಮಾನವ ದೇಹದ ಯಾವುದೇ ಭಾಗ ಅಥವಾ ಅಂಗದ ಮೇಲೆ ಪರಿಣಾಮ ಬೀರಬಹುದು. ಉದಾಹರಣೆ ಶ್ವಾಸಕೋಶ, ರಕ್ತ, ಮೇದೋಜೀರಕ ಗ್ರಂಥಿ, ಹೊಟ್ಟೆ, ಚರ್ಮ ಹೀಗೆ ಹಲವಾರು ರೀತಿಯ ಕ್ಯಾನ್ಸರ್ಗಳನ್ನು ನೋಡಬಹುದು. ಜೈವಿಕವಾಗಿ ಕ್ಯಾನ್ಸರನ್ನು ನಿರ್ದಿಷ್ಟವಾಗಿ ಐದು ವಿಧಗಳಾಗಿ ವಿಂಗಡಿಸಬಹುದು. ಒಂದು ಕಾರ್ಸಿನೋಮಾ, ಎರಡು ಸಾರ್ಕೋಮಾ, ಮೂರು ಮೆಲನೋಮಾ, ನಾಲ್ಕು ಲಿಪೋಮಾ, ಐದು ಲುಕೇಮಿಯಾ. ಮೊದಲನೆಯದಾಗಿ ಕಾರ್ಸಿನೋಮಾ. ಈ ಕ್ಯಾನ್ಸರ್ಗಳು ಶ್ವಾಸಕೋಶಗಳು, ಹೊಟ್ಟೆ, ಮೇದೋಜೀರಕ ಗ್ರಂಥಿ, ಸ್ತನ ಮುಂತಾದ ಅಂಗಗಳು ಅಥವಾ ಗ್ರಂಥಿಗಳಲ್ಲಿ ಹುಟ್ಟಿಕೊಳ್ಳುತ್ತವೆ. ಎರಡನೆಯದಾಗಿ ಸಾರ್ಕೋಮಾ. ಇದು ಸ್ನಾಯುಗಳು, ಮೂಳೆಗಳು, ಅಂಗಾಂಶಗಳು ಅಥವಾ ದೇಹದ ಇತರ ಸಂಯೋಜಕ ಅಂಗಾಂಶಗಳಲ್ಲಿ ಪ್ರಾರಂಭವಾಗುತ್ತವೆ.
ಮೂರನೆಯದಾಗಿ ಮೆಲನೋಮಾ. ಚರ್ಮದ ಮೇಲೆ ಕಪ್ಪು, ಕಂದು, ಬೂದು, ಬಿಳಿ ಅಥವಾ ಕೆಂಪು ಮುಂತಾದ ವಿವಿಧ ಬಣ್ಣಗಳಲ್ಲಿ ಅಸಾಮಾನ್ಯ ಬೆಳವಣಿಗೆಗಳು ಕಾಣುವುದು. ನಾಲ್ಕನೆಯದಾಗಿ ಲಿಪೋಮಾ. ಲಿಪೋಮಾ ಹೊಂದಿರುವ ವ್ಯಕ್ತಿಯು ಸಾಮಾನ್ಯವಾಗಿ ಮೃದುವಾದ ಅಂಡಾಕಾರದ ಗಡ್ಡೆಯನ್ನು ಚರ್ಮದ ಕೆಳಗೆ ಅನುಭವಿಸುತ್ತಾನೆ. ಕೀಲುಗಳು, ಅಂಗಗಳು, ನರಗಳು ಅಥವಾ ರಕ್ತನಾಳಗಳ ಮೇಲೆ ಪರಿಣಾಮ ಬೀರದ ಹೊರತು ಲಿಪೋಮಾಗಳು ಸಾಮಾನ್ಯವಾಗಿ ನೋವುರಹಿತವಾಗಿರುತ್ತವೆ. ಐದನೆಯದಾಗಿ ಲ್ಯುಕೇಮಿಯಾ. ಇದು ರಕ್ತದ ಕ್ಯಾನ್ಸರ್ ಆಗಿದೆ ಮತ್ತು ಇದು ಯಾವುದೇ ಗಡ್ಡೆಗಳನ್ನು ರೂಪಿಸುವುದಿಲ್ಲ. ಕ್ಯಾನ್ಸರ್ ಆಗಲು ಕಾರಣಗಳು. ಹೆಚ್ಚಿನ ಸಂದರ್ಭಗಳಲ್ಲಿ ಯಾವುದೇ ಕ್ಯಾನ್ಸರ್ನ ಕಾರಣವನ್ನು ಒಂದೇ ಅಂಶಕ್ಕೆ ಬಂದಿರಬಹುದು ಎಂದು ನಾವು ನಿಖರವಾಗಿ ಎಂದಿಗೂ ಹೇಳಲು ಸಾಧ್ಯವಿಲ್ಲ. ಕ್ಯಾನ್ಸರ್ಗೆ ಕಾರಣವಾಗುವ ಮುಖ್ಯ ವಿಷಯವೆಂದರೆ ನಾವು ಕಾರ್ಸಿನೋಜೆನ್ಸ್ ಅಥವಾ ಕ್ಯಾನ್ಸರುಜನಕ ಎಂದು ತಿಳಿದಿರುವ ವಸ್ತುವಾಗಿದೆ. ಆದರೆ ಇವು ಹೇಗೆ ಬೆಳವಣಿಗೆಯಾಗುತ್ತದೆ ಅಥವಾ ವ್ಯಕ್ತಿಯ ದೇಹವನ್ನು ಪ್ರವೇಶಿಸುತ್ತದೆ ಎಂಬುದು ಹಲವು ಅಂಶಗಳ ಮೇಲೆ ಅವಲಂಬಿತವಾಗಿರುತ್ತದೆ. ನಾವು ಮುಖ್ಯ ಅಂಶಗಳನ್ನು ಈ ಕೆಳಗಿನ ಪ್ರಕಾರಗಳಾಗಿ ವಿಂಗಡಿಸಬಹುದು. ಮೊದಲನೆಯದಾಗಿ ಜೈವಿಕ ಅಂಶಗಳು, ಎರಡನೆಯದಾಗಿ ಭೌತಿಕ ಅಂಶಗಳು ಮತ್ತು ಮೂರನೆಯದಾಗಿ ಜೀವನಶೈಲಿ ಸಂಬಂಧಿತ ಅಂಶಗಳು. ಮೊದಲನೆಯದಾಗಿ ಜೈವಿಕ ಅಂಶಗಳು. ವಯಸ್ಸು, ಲಿಂಗ, ಜೀನ್ಗಳು, ಆನುವಂಶಿಕ ಅಂಶಗಳು, ರಕ್ತದ ಪ್ರಕಾರ, ಚರ್ಮದ ಪ್ರಕಾರ ಇತ್ಯಾದಿಗಳಂತಹ ಆಂತರಿಕ ಅಂಶಗಳನ್ನು ಒಳಗೊಂಡಿರುತ್ತವೆ. ಎರಡನೆಯದಾಗಿ ಭೌತಿಕ ಅಂಶಗಳು. ಎಕ್ಸ್ರೇಗಳು, ಗಾಮಾ ಕಿರಣಗಳು ಇತ್ಯಾದಿಗಳನ್ನು ಹೇಳಲು ಯಾವುದೇ ಪರಿಸರಕ್ಕೆ ಒಡ್ಡಿಕೊಳ್ಳುವುದನ್ನು ಉಲ್ಲೇಖಿಸುತ್ತವೆ. ಮೂರನೆಯದಾಗಿ ಜೀವನಶೈಲಿ ಸಂಬಂಧಿತ ಅಂಶಗಳು. ನಮ್ಮ ದೇಹಕ್ಕೆ ಕಾರ್ಸಿನೋಜೆನ್ಸ್ಗಳನ್ನು ಅಥವಾ ಕ್ಯಾನ್ಸರ್ ಜನಕಗಳನ್ನು ಪರಿಚಯಿಸಿದ ಪದಾರ್ಥಗಳನ್ನು ಉಲ್ಲೇಖಿಸಿ. ಇವುಗಳಲ್ಲಿ ತಂಬಾಕು, ಯು ವಿ ಕಿರಣ, ಆಲ್ಕೋಹಾಲ್, ಹೊಗೆ ಇತ್ಯಾದಿ. ಮುಂದೆ ಕ್ಯಾನ್ಸರ್ ಕುರಿತಾದ ಈ ಪ್ರಬಂಧದಲ್ಲಿ ನಾವು ಕ್ಯಾನ್ಸರ್ಗೆ ಹೇಗೆ ಚಿಕಿತ್ಸೆ ನೀಡಬಹುದು ಎಂಬುದರ ಕುರಿತು ತಿಳಿದುಕೊಳ್ಳೋಣ. ಕ್ಯಾನ್ಸರ್ ಚಿಕಿತ್ಸೆ. ಕ್ಯಾನ್ಸರ್ನಲ್ಲಿ ಆರಂಭಿಕ ರೋಗನಿರ್ಣಯ ಮತ್ತು ತಕ್ಷಣದ ವೈದ್ಯಕೀಯ ಆರೈಕೆಯು ಅತ್ಯಂತ ಮಹತ್ವದ್ದಾಗಿದೆ. ಆರಂಭಿಕ ಹಂತಗಳಲ್ಲಿ ರೋಗನಿರ್ಣಯ ಮಾಡಿದಾಗ ನಂತರ ಚಿಕಿತ್ಸೆಯು ಸುಲಭವಾಗುತ್ತದೆ ಮತ್ತು ಯಶಸ್ಸಿನ ಹೆಚ್ಚಿನ ಅವಕಾಶಗಳನ್ನು ಹೊಂದಿರುತ್ತದೆ. ಮೂರು ಸಾಮಾನ್ಯ ಚಿಕಿತ್ಸಾ ಯೋಜನೆಗಳೆಂದರೆ, ಒಂದನೆಯದಾಗಿ ಶಸ್ತ್ರಚಿಕಿತ್ಸೆ, ಎರಡನೆಯದಾಗಿ ವಿಕಿರಣ ಚಿಕಿತ್ಸೆ, ಮೂರನೆಯದಾಗಿ ಕೀಮೋಥೆರಪಿ.
ಮೊದಲನೆಯದಾಗಿ ಶಸ್ತ್ರಚಿಕಿತ್ಸೆ. ಹಾನಿಕರವಲ್ಲದ ಗೆಡ್ಡೆ ಇದ್ದರೆ ದೇಹದಿಂದ ದ್ರವ್ಯರಾಶಿಯನ್ನು ತೆಗೆದುಹಾಕಲು ಶಸ್ತ್ರಚಿಕಿತ್ಸೆಯನ್ನು ನಡೆಸಲಾಗುತ್ತದೆ. ಅದರಿಂದ ದೇಹದಿಂದ ಕ್ಯಾನ್ಸರನ್ನು ತೆಗೆದುಹಾಕಲಾಗುತ್ತದೆ. ಎರಡನೆಯದಾಗಿ ವಿಕಿರಣ ಚಿಕಿತ್ಸೆ. ವಿಕಿರಣ ಚಿಕಿತ್ಸೆಯಲ್ಲಿ ಕ್ಯಾನ್ಸರ್ ಕೋಶಗಳನ್ನು ವಿಶೇಷವಾಗಿ ಗುರಿಯಾಗಿಸಲು ಮತ್ತು ಕೊಲ್ಲಲು ನಾವು ವಿಕಿರಣವನ್ನು ಬಳಸುತ್ತೇವೆ. ಮೂರನೆಯದಾಗಿ ಕೀಮೋಥೆರಪಿ. ಕೀಮೋಥೆರಪಿಯು ಇದೇ ರೀತಿಯದ್ದಾಗಿದೆ. ಅಲ್ಲಿ ನಾವು ಕ್ಯಾನ್ಸರ್ ಕೋಶಗಳನ್ನು ಗುರಿಯಾಗಿಸುವ ಮತ್ತು ಕೊಲ್ಲುವ ಔಷಧಿಗಳೊಂದಿಗೆ ರೋಗಿಯನ್ನು ಚುಚ್ಚುತ್ತೇವೆ. ಆದಾಗ್ಯೂ, ಎಲ್ಲ ಚಿಕಿತ್ಸಾ ಯೋಜನೆಗಳು ವಿವಿಧ ಅಡ್ಡಪರಿಣಾಮಗಳನ್ನು ಹೊಂದಿವೆ ಮತ್ತು ನಂತರದ ಆರೈಕೆಯು ಕ್ಯಾನ್ಸರ್ ಚಿಕಿತ್ಸೆಯ ಪ್ರಮುಖ ಅಂಶಗಳಲ್ಲಿ ಒಂದಾಗಿದೆ. ಧನ್ಯವಾದಗಳು.